ಈಗ ನಮ್ಮ ವೇದಮೂರ್ತಿಯವರು ಹೇಳ್ತಿದ್ರು, ನಮ್ಮ ದೇಶ ಏನು ಕೊಟ್ಟಿದೆ ಏನು ಕೊಟ್ಟಿದೆ, ನಿಮ್ಮ ದೇಶ ಸೊನ್ನೆ ಕೊಟ್ಟಿದೆ. ಅದಕ್ಕೆ ಅವರು ಹೇಳಿದ್ರು, ಒಂದು ಒಳ್ಳೆ ಪದವನ್ನ ಬಳಸಿದ್ರು, ಏನಂತ? ಪೂಜ್ಯ ಅಂತ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಪೂರ್ಣ ಅಲ್ಲಿ ಪೂರ್ಣವಾಗಿದೆ, ಇಲ್ಲಿ ಪೂರ್ಣವಾಗಿದೆ, ಅಲ್ಲಿ ಇಲ್ಲಿ ಎಲ್ಲ ಕಡೆಯೂ ಪೂರ್ಣವಾಗಿದೆ. ಪೂರ್ಣದಿಂದ ಯಾವುದನ್ನ ತೆಗೆದ್ರೆ ಮತ್ತೆ ಪೂರ್ಣವಾಗೇ ಇರ್ತದೆಯೋ, ತೆಗೆದದ್ದು ಪೂರ್ಣವಾಗೇ ಇರ್ತದೆಯೋ, ಅದಕ್ಕೆ ಪೂರ್ಣ ಅಂತ ಕರೀತಾರೆ. ಆ ಪೂರ್ಣ ಯಾವುದಪ್ಪ ಅಂತ ಹೇಳಿದ್ರೆ ಬ್ರಹ್ಮ ಪದಾರ್ಥ, ಬ್ರಹ್ಮತತ್ವ. ಆ ಬ್ರಹ್ಮತತ್ವವನ್ನ ಸೂಚಿಸ್ತಕ್ಕಂಥದ್ದು ನಾವು ಶೂನ್ಯ ಅಂತ ಏನು ಕರಿತೀವಲ್ಲ, ನಮ್ಮ ವ್ಯಾವಹಾರಿಕೋಸ್ಕರ ಶೂನ್ಯ ಅಂತ ಕರಿತೇವೆ, ಆದ್ರೆ ಅದು ಪೂರ್ಣದ ಸಂಕೇತ. ಆಯ್ತಾ? ನಮ್ಮ ನೋಡಿ, ನಮ್ಮ ಪೂರ್ವಜರು ಎಷ್ಟು ಮೇಧಾವಿಗಳು, ಎಷ್ಟು ಜ್ಞಾನಿಗಳು ಅಂತ ಹೇಳಿದ್ರೆ, ಈ ಸಕಲ ಚರಾಚರ ಸೃಷ್ಟಿಯಲ್ಲಿ ಇರ್ತಕ್ಕಂಥದ್ದನ್ನ ಕಂಡುಕೊಳ್ಳಿಲ್ಲ. ಈ ಸೃಷ್ಟಿಗೂ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಬ್ರಹ್ಮತತ್ವ ಪೂರ್ಣತ್ವ ಏನಿದೆಯಲ್ಲ ಅದನ್ನ ಕಂಡುಕೊಂಡ್ರು. ಅದನ್ನ ಕಂಡುಕೊಂಡು ಹೇಳಿದ್ದು ಯಾವುದಾದ್ರೂ ಒಂದು ಧರ್ಮ ಇದೆ ಅಂತ ಹೇಳಿದ್ರೆ ಅದು ಸನಾತನ ಧರ್ಮ ಮಾತ್ರ. ಅದಕ್ಕೆ ತೆಲುಗಿನಲ್ಲಿ ಒಂದು ಮಾತಿದೆ, ಬಹುಶಃ ಎಷ್ಟು ಜನಕ್ಕೆ ಅರ್ಥ ಆಗುತ್ತೋ ಗೊತ್ತಿಲ್ಲ, ಹೇಳ್ಬಿಟ್ಟು ನಾನು ಹೇಳ್ತೇನೆ. ಸೃಷ್ಟಿಗೆ ಪೂರ್ವಮು ನಾಮರೂಪములు లేక సజాతి విజాతి సగత ವೇದ ಶೂನ್ಯಮೈ ಮಹಾ ಅದ್ವೈತಮೈ ಸಟ್ಟುವಲೆ ಕದಲಕ ಮೆದಲಕ ತನಕು ತಾನು ಸ್ವತಃ ಸಿದ್ಧಮೈನ ಪರಿಪೂರ್ಣ ಪರಬ್ರಹ್ಮ ఒకటి ಉಂಡೆನು. ಸೃಷ್ಟಿ ಆಗುವುದಕ್ಕಿಂತ ಪೂರ್ವದಲ್ಲಿ ಪರಿಪೂರ್ಣ ಪರಬ್ರಹ್ಮ ಒಂದು ಇತ್ತಂತೆ. ಆ ಪರಿಪೂರ್ಣ ಪರಬ್ರಹ್ಮ ಈ ಸೃಷ್ಟಿಗೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದೆ. ಉಳಿದವರೆಲ್ಲರೂ ಈ ಸೃಷ್ಟಿ ಒಳಗೆ ಇರ್ತಕ್ಕಂಥದ್ದನ್ನ ಅರ್ಧವೋ ಮುಕ್ಕಾಲು ಭಾಗವೋ ಚರ್ಚೆ ಮಾಡಲಿಕ್ಕೆ ಅವಕಾಶ ಇದೆ. ಆದರೆ ಸನಾತನಿಗಳು ಈ ಸೃಷ್ಟಿ ಎಲ್ಲವನ್ನೂ ವ್ಯಾಖ್ಯಾನ ಮಾಡಿ ಈ ಸೃಷ್ಟಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ ಮಾಡಿಕೊಟ್ಟಿರ್ತಕ್ಕಂತಹ ಬ್ರಹ್ಮ ಪದಾರ್ಥದ ಬಗ್ಗೆ ಹೇಳಿ, ಈ ಸೃಷ್ಟಿಯಲ್ಲಿ ಪುನಃ ಪುನರಪಿ ಜನನಂ ಪುನರಪಿ ಮರಣಂ ಪದೇ ಪದೇ ಬಂದು ಈ ತಿಪ್ಪುಗಳು ತಿಪ್ಪುಗಳು ಅಂತ ಹೇಳಿದ್ರೆ ಕಷ್ಟಗಳು, ಪದೇ ಪದೇ ಕಷ್ಟಗಳಿಗೆ ಸಿಲುಕಿಕೊಳ್ಳುವ ಒಂದು ಆ ವ್ಯಸನದಿಂದ ಅಥವಾ ಈ ಒಂದು ಪರಿಪಾಟಲಿಂದ ಹೊರಗೆ ಬೀಳಲಿಕ್ಕೆ, ಜೀವನ್ಮುಕ್ತರಾಗಲಿಕ್ಕೆ, ಜನನ ಮರಣಗಳನ್ನ ರಾಹಿತ್ಯ ಮಾಡಿಕೊಳ್ಳಿಕ್ಕೆ ಯಾವುದನ್ನ ತಿಳಿದುಕೊಂಡ್ರೆ ಈ ಒಂದು ಮಾಯಾ ಮಾಯೆ ತಕ್ಕಂಥ ಸೃಷ್ಟಿಯಲ್ಲಿ ನಾವು ಇಲ್ಲದೆ ಆಗ್ತೀವೋ ಅಂತ ಹೇಳ್ತಕ್ಕಂಥ ಒಂದು ಔಷಧಿಯನ್ನು ಕಂಡುಕೊಂಡು ಆ ಬ್ರಹ್ಮ ಪದಾರ್ಥವನ್ನು ನಮಗೆ ತೋರಿಸಿಕೊಟ್ರು. ಆದ್ದರಿಂದ ಅಷ್ಟು ಸನಾತನವಾಗಿರ್ತಕ್ಕಂತಹ, ಅಷ್ಟು ಜ್ಞಾನಿ ಪ್ರದವಾಗಿರ್ತಕ್ಕಂತಹ ಈ ಧರ್ಮವನ್ನ ಇನ್ಯಾರೂ ಆಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಸದಾ ಜಾಗೃತರಾಗಿರ್ಬೇಕು. ಎಲ್ಲಿಂದ ಜಾಗೃತಿ ಪ್ರಾರಂಭ ಆಗಬೇಕು ಅಂತ ಹೇಳಿದ್ರೆ, ಮೊದಲಿಗೆ ನಮ್ಮ ಮನಸ್ಸುಗಳಲ್ಲಿ ಪ್ರಾರಂಭ ಆಗಬೇಕು.
ನಾನು ಆಗ್ಲೇ ಹೇಳಿದ್ರಲ್ಲ, ನಮ್ಮ ಪ್ರಾಸ್ತಾವಿಕ ಮಾತನಾಡ್ತಕ್ಕಂಥವ್ರು ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳಿ, ನನಗೆ ಜನ್ಮ ಕೊಟ್ಟಂತಹ ನನ್ನ ಭೂಮಿ, ಜನ್ಮ ಕೊಟ್ಟಂತಹ ಧರ್ಮ, ಜನ್ಮ ಕೊಟ್ಟಂತಹ ತಾಯಿಯನ್ನ ನಾನು ಮೊದಲಿಗೆ ಮನಸ್ಸಿನಲ್ಲಿ ಗೌರವದಿಂದ ಕಾಣಬೇಕು. ಈಗ ನಾವೆಲ್ಲ ರಾಷ್ಟ್ರಗೀತೆ ಕೇಳಿದ ತಕ್ಷಣ ಎದ್ದು ನಿಂತ್ಕೊಳ್ತೇವೆ. ಕೆಲವರು ಬೇರೆಯವ್ರು ನೋಡ್ತಾರೇನೋ, ನಾನು ನಿಂತ್ಕೊಳ್ಳದೆ ತಪ್ಪಾಗ್ತದೇನೋ ಅಂತ ಹೇಳಿ ನಿಂತ್ಕೊಳ್ಳೋರು ಒಂದಷ್ಟು ಜನ ಇರ್ತಾರೆ. ಅದು ಪ್ರಯೋಜನ ಬರುವುದಿಲ್ಲ. ಅಂತರಂಗದಲ್ಲಿ ನನ್ನ ರಾಷ್ಟ್ರಗೀತೆಗೆ ನಾನು ಗೌರವ ಕೊಡಬೇಕು, ಒಂದೇ ಮಾತ್ರ ಹೇಳಿದ್ರೆ ನಾನು ನಿಂತ್ಕೋಬೇಕು ಅಂತ ಹೇಳೋದು ಅಂತಕ್ಕಂಥ ಭಾವನೆ ನಮ್ಮಲ್ಲಿ ಬರಬೇಕು. ಅದೇ ರೀತಿಯಾಗಿ ನಮ್ಮ ವೇದಮೂರ್ತಿಗಳು ಹೇಳಿದ ಹಾಗೆ, ಎಲ್ಲೋ ವೇದ ಪ ವೇದ ಪಠಣ ಆಗ್ತಾ ಇದೆಯಾ, ಭಗವದ್ಗೀತೆ ಪಾರಾಯಣ ಆಗ್ತಿದೆಯಾ, ಮನಸ್ಸನ್ನ ಒಮ್ಮೆ ಅಲ್ಲಿ ನಿಲ್ಲಿಸಿ ಒಂದು ನಮಸ್ಕಾರ ಮಾಡುವುದು ಮನಸ್ಸಿನಲ್ಲೇ. ಅಲ್ಲಿಂದ ದೀರ್ಘದಂಡ ಮಾಡಬೇಕು ಅಂತೇನಿಲ್ಲ. ಭಗವದ್ಗೀತೆ ಪಾರಾಯಣ ಮಾಡ್ತಿದ್ರೆ ಒಮ್ಮೆ ಮನಸ್ಸನ್ನು ಅಲ್ಲಿ ನಿಲ್ಲಿಸಿ ಒಮ್ಮೆ ನಮಸ್ಕಾರ ಮಾಡ್ತಕ್ಕಂಥದ್ದು ಅಲ್ಲಿಂದ ಪ್ರಾರಂಭ ಆಗಬೇಕು. ಮನಸ್ಸಿನಲ್ಲಿ ಯಾವಾಗ ಅದು ಪ್ರಾರಂಭ ಆಗ್ತದೆ, ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಏನು ಹೇಳ್ತೀವಲ್ಲ, ಧರ್ಮವನ್ನ ರಕ್ಷಣೆ ಮಾಡುವುದು ಹೇಗೆ? ನಾವು ಯಾವಾಗ ಧರ್ಮವನ್ನ ಆಚರಣೆಗೆ ತರ್ತೇವೋ ಅವಾಗ ಧರ್ಮ ತಾಂತಾನೇ ರಕ್ಷಣೆಗೊಳಪಡ್ತದೆ. ಯಾವಾಗ ಧರ್ಮ ರಕ್ಷಣೆ ಆಗ್ತದೋ ನಮಗೆ ಗೊತ್ತಿಲ್ಲದಾಗ ನಾವು ಅದರ ರಕ್ಷಣೆಯಲ್ಲಿರ್ತೇವೆ ಅಲ್ವಾ? ಮನೆಯಲ್ಲಿ ಆಚರಣೆ ಮಾಡುವುದು ಹೇಗೆ? ಮನೆಯಲ್ಲಿ ನಮಗೆ ಧರ್ಮ ಒಂದು ಆಯಾಮವನ್ನು ಹಾಕಿಕೊಟ್ಟಿದೆ, ಇದೇ ರೀತಿ ನಮ್ಮ ದಿನನಿತ್ಯದ ಬದುಕನ್ನ ಮಾಡಬೇಕು ಅಂತೇಳಿ. ಹುಟ್ಟಿದವಾಗಿಂದ ಸಾಯುವ ತನಕನೂ ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದನ್ನ ಧರ್ಮ ನಮಗೆ ಒಂದು ಚೌಕಟ್ಟು ಮಾಡಿಕೊಟ್ಟಿದೆ. ಅದರ ರೀತಿಯಲ್ಲಿ ನಾವು ಆಚರಣೆ ಮಾಡ್ತಾ ಏನಾಯ್ತು ಜೀವನವನ್ನ ಸಾಗಿಸಿದರೆ ಅದೇ ನಾವು ಧರ್ಮವನ್ನು ಆಚರಣೆ ಮಾಡಿದ ಹಾಗೆ, ಅದೇ ನಾವು ಧರ್ಮವನ್ನು ರಕ್ಷಣೆ ಮಾಡಿದ ಹಾಗೆ.